ಭಾರದ್ವಾಜ ತೀರ್ಥ ಶ್ರೀಕಾಳಹಸ್ತಿ ದೇವಸ್ಥಾನದ ಪೂರ್ವಕ್ಕೆ ಮೂರು ಬೆಟ್ಟಗಳ ನಡುವೆ ಇದೆ. ಬೆಟ್ಟದ ತುದಿಯಲ್ಲಿ ಪಂಚಮುಖೇಶ್ವರನ ಸನ್ನಿಧಿ ಇದೆ. ಜೊತೆಗೆ ಕೆಲವು ಪ್ರಾಚೀನ ಶಿಲ್ಪಗಳಿವೆ. ಕೃತಯುಗದಲ್ಲಿ ಮಹರ್ಷಿ ಭಾರದ್ವಾಜರು ಈ ಸ್ಥಳದಲ್ಲಿ ಧ್ಯಾನಸ್ಥರಾಗಿದ್ದರು ಎಂದು ನಂಬಲಾಗಿದೆ. ಈ ತೀರ್ಥದಲ್ಲಿ ವಿನಾಯಕನ ಸಣ್ಣ ಪ್ರತಿಮೆಯೂ ಇದೆ. ಭಾರದ್ವಾಜ ತೀರ್ಥಂ ಶ್ರೀ ಕಾಳಹಸ್ತಿಯಲ್ಲಿರುವ ಶ್ರೀ ಕಾಳಹಸ್ತೇಶ್ವರ ಸ್ವಾಮಿಯ ಮುಖ್ಯ ದೇವಾಲಯದಿಂದ ಕೇವಲ 3.5 ಕಿಲೋಮೀಟರ್ ದೂರದಲ್ಲಿರುವ ಅಸಾಧಾರಣ ಸುಂದರ ಸ್ಥಳಕ್ಕಾಗಿ ಪ್ರವಾಸಿಗರಲ್ಲಿ ಬಹಳ ಜನಪ್ರಿಯವಾಗಿರುವ ನೀರಿನ ಧಾರೆಯಾಗಿದೆ. ಈ ನಿರ್ಮಲ ಸೌಂದರ್ಯಕ್ಕೆ ಕೊಡುಗೆ ನೀಡುವುದು ಇಲ್ಲಿ ಇರಿಸಲಾಗಿರುವ ಒಂದು ಅದ್ಭುತವಾದ ವಿನಾಯಕನ ಪ್ರತಿಮೆಯಾಗಿದೆ. ಥಾಪೋ ವಿನಾಯಕನ ವಿಗ್ರಹ ಎಂದು ಕರೆಯಲ್ಪಡುವ ಇದು ಜಲಾಶಯದ ಮಧ್ಯದಲ್ಲಿ ಇರಿಸಲಾಗಿರುವ ಅದ್ಭುತ ದೃಶ್ಯವಾಗಿದೆ. ಈ ಸ್ಥಳವು ಯಾವಾಗಲೂ ಚಟುವಟಿಕೆಯಿಂದ ಕೂಡಿದ್ದರೂ ಮಹಾಶಿವರಾತ್ರಿಯ ಸಮಯದಲ್ಲಿ ಭಕ್ತರು ಈ ತೊಟ್ಟಿಗೆ ಧಾವಿಸುತ್ತಾರೆ.
భారద్వాజ మహాముని తీర్థం జ్ఞానం చేసుకుంటూ ఉన్నాడు. ఆయన గంగాదేవిని దీవించి అడిగినాడు, ఎప్పుడు కరువు ఉండకుండా నీళ్లు ఉండాలని గంగాదేవిని ప్రార్థించాడు. పెళ్ళిళ్ళు కాని వాళ్ళకి, సంతానం లేని వాళ్ళకి, ఇంట్లో నలకట్లుగా ఉండే వాళ్ళకి, ఒళ్ళు ఆరోగ్యం లేని వాళ్ళకి సర్వవ్యాధి నివారణ. ఇది భరద్వాజ మహాముని దీంట్లో స్నానం చేస్తే కాశీకి పోయించినంత పుణ్యఫలం లభిస్తుంది అని అంటాడు. అది కాకుండా పాండవులంతా ఇక్కడ నివసించిన స్థలం. ఈ స్థలంలో పాదం పెడితే కొన్ని దోషాలు హరింపోతాయి అని అంటాడు. కాబట్టి ఇది మంచి పవిత్రమైన పుణ్యక్షేత్రం ఇది.
ದ್ವಾಪರ ಯುಗದ ಕೊನೆಯಲ್ಲಿ ಇಲ್ಲಿ ವಾಸಿಸುತ್ತಿದ್ದ ಋಷಿ ಭಾರದ್ವಾಜರು ತಮ್ಮ ಆಶ್ರಮವನ್ನು ಸ್ಥಾಪಿಸಿದರು ಮತ್ತು ಈ ಕಣಿವೆಯಲ್ಲಿ ಶಿವ ದೇವಾಲಯವನ್ನು ಸ್ಥಾಪಿಸಿದರು ಮತ್ತು ಅವರ ದೈನಂದಿನ ಆಚರಣೆಗಳು ಮತ್ತು ತಪಸ್ಸಿಗಾಗಿ ತೀರ್ಥವನ್ನು ನಿರ್ಮಿಸಿದರು. ಇದರ ಸುಂದರವಾದ ಮತ್ತು ಪ್ರಶಾಂತ ಸ್ಥಳವು ಭಕ್ತರ ತಪಸ್ಸಿಗಾಗಿ. ಭಾರದ್ವಾಜ ಮಹರ್ಷಿಯವರ ಬಳಿ ಇದ್ದು ಆರ್ಚರಿ ಮತ್ತು ಇತರ ಸಮರ ಕಲೆಗಳನ್ನು ಕಲಿತರು. ನಂತರ ಈ ಭಾರದ್ವಾಜ ಆಶ್ರಮವು ಭಾರತದಲ್ಲಿ ಕಲಿಕೆಯ ಸ್ಥಾನ ಎಂದು ಕರೆಯಲ್ಪಡುತ್ತದೆ. ಈ ತೀರ್ಥವು ಅನೇಕ ಭಕ್ತರಿಗೆ ತಪಸ್ಸಿನ ಸ್ಥಳವಾಗಿತ್ತು. ಈ ಸ್ಥಳವನ್ನು ಸ್ಥಳೀಯವಾಗಿ ಲೋಭಾವಿ ಎಂದು ಕರೆಯುತ್ತಾರೆ.
ಸುತ್ತಲೂ ಬೆಟ್ಟಗಳು ಮತ್ತು ತೊರೆಗಳೊಂದಿಗೆ ಭಾರದ್ವಾಜ ತೀರ್ಥಂ ಅತ್ಯಂತ ಸುಂದರವಾದ ಸುತ್ತಮುತ್ತಲಿನ ಕೆಲವು ಧಾರ್ಮಿಕ ಸ್ಥಳವಾಗಿದೆ. ಸುತ್ತಲೂ ನೀರಿನಿಂದ ಕೂಡಿರುವ ವಿನಾಯಕನ ಮೂರ್ತಿಯು ಈ ಸ್ಥಳವನ್ನು ಹೆಚ್ಚು ಮೋಡಿಮಾಡುತ್ತದೆ. ಪಟ್ಟಣದ ಜನಪ್ರಿಯ ಆಕರ್ಷಣೆಗಳಲ್ಲಿ ಒಂದಾಗಿದ್ದು, ಇಲ್ಲಿರುವಾಗ ಭೇಟಿ ನೀಡಲೇಬೇಕಾದ ಪ್ರದೇಶವಾಗಿದೆ.